Audio Jungle.
ಏ ಗುಂಡ, ಇವತ್ತು ಕಾಪಿ ಬರೀತಿದ್ಯಾ?
ಹಾ. ಇಲ್ಲ.
ಇನ್ನು ಪೆಟ್ಟುಂಟು.
ಪೆಟ್ಟು ಬೀಳ್ಲಿ.
ಇವತ್ತು ಹಿಂದಿ ಮತ್ತೆ ಕನ್ನಡ ಕಾಪಿ ಕೊಟ್ಟಿದ್ದು ಮಾಡ್ಲಿಲ್ವಾ?
ಇಲ್ಲ, ನಂಗೆ ಬೇಗ ನಿದ್ದೆ ಬಂತ ನಿನ್ನೆ ರಾತ್ರಿ.
ಹ, ಹೌದಾ?
ಅದು ಹೋಗಿ ಸೀದಾ ಮಲಗಿದ್ದು ಊಟ ಮಾಡಿ.
ಈಗ ಟೀಚರ್ನ ಪೆಟ್ಟುಂಟು ನಿನ್ಗೆ.
ಅಯ್ಯೋ, ಕನ್ನಡ ಕಾಪಿ ಬರೀಲಿಕ್ಕುಂಟು, ನಾನು ಬರೀಲಿಲ್ಲ. ಈಗ ನನಗೆ ಉಂಟು ಪೆಟ್ಟು ಉಂಟು ಈಗ ನನಗೆ. ಅಯ್ಯೋ ದೇವ.
ಗುಂಡ, ನಿನ್ಗೆ ಅಮ್ಮ ದೊಡ್ಡ ಬ್ಯಾಗ್ ತೆಗೆದು ಕೊಟ್ಟಿದಾರಲ್ಲ?
ಹೌದು, ನಂದು ಅದು ಚಿಕ್ಕದು ಬ್ಯಾಗ್, ನಿಮ್ದು ಕಣ್ಣು ಕಾಣುದಿಲ್ಲ.
ಹಾ. ಇಲ್ಲಪ್ಪ, ನನ್ನದು ಚಿಕ್ಕದು ನೋಡಿ.
ನಂದು ಚಿಕ್ಕ ಬ್ಯಾಗ್, ಇಲ್ಲಿ ಕಣ್ಣು ಕಾಣುದ.
ನನ್ನ ಚಿಕ್ಕದು, ನನ್ನದು ಚಿಕ್ಕದು, ನನ್ನ ಚಿಕ್ಕದು.
ನಂದು ಚಿಕ್ಕದು, ನಂದು ಚಿಕ್ಕದು.
ಏನು ಗುಂಡ, ಏನ್ ಮಾಡ್ತೀರಿ ನೀವು?
ಅಲ್ಲ, ಅವರು ಜಗಳ ಆಡುದು, ನಂದು ಚಿಕ್ಕ ಬ್ಯಾಗ್ ಚಿಕ್ಕ ಬ್ಯಾಗ್ ಅಂತ. ನಂದು ಯಾವಾಗ ಸಹ ಚಿಕ್ಕದು ಬ್ಯಾಗ್.
ನಿನ್ನದು ಚಿಕ್ಕ ಬ್ಯಾಗ್, ಅವನದು ದೊಡ್ಡ ಬ್ಯಾಗ್.
ಇಲ್ಲಪ್ಪ, ನನ್ನ ಗುಂಡನದು ಚಿಕ್ಕದಲ್ಲ, ಗುಂಡನದು ದೊಡ್ಡದು,
ಇಲ್ಲ,
ಇಲ್ಲ, ನಂದು ಚಿಕ್ಕ
ಗುಂಡನದು
ಅವನದು ಸಣ್ಣ,
ಬ್ಯಾಗ್,
ದೊಡ್ಡದು,
ಅವನದು ನಾನು
ನಂದು ಇದು ಮೊದಲಿನ ಇದು
ಗುಂಡನದು ದೊಡ್ಡದು. ನನ್ನ ಚಿಕ್ಕ ಬ್ಯಾಗ್,
ನಾನು ನಿಮ್ಗೆ ಟೀಚರ್ ಹತ್ರ ಹೇಳ್ತೇನೆ,
ಬ್ಯಾಗ್.
ನನ್ನ ಚಿಕ್ಕ ಬ್ಯಾಗ್, ನನ್ನ ಚಿಕ್ಕ ಬ್ಯಾಗ್,
ನಾನು ನಿಮ್ಗೆ ಟೀಚರ್ ಹತ್ರ ಹೇಳ್ತೇನೆ.
ನಂದು ಚಿಕ್ಕ ಬ್ಯಾಗ್, ನಂದು
ಟೀಚರ್, ಟೀಚರ್
ನನ್ನ ಚಿಕ್ಕ ಬ್ಯಾಗ್,
ಚಿಕ್ಕ ಬ್ಯಾಗ್,
ಅಲ್ಲಿ ಜಗಳ
ಗುಂಡನದು
ನಂದು ಚಿಕ್ಕ
ಮಾಡ್ತಾರೆ
ದೊಡ್ಡ ಬ್ಯಾಗ್.
ಬ್ಯಾಗ್.
ಇಬ್ಬರು.
ಟೀಚರ್ ಬರ್ಲಿಲ್ಲ, ಟೀಚರ್ ಬರ್ಲಿಲ್ಲ, ಟೀಚರ್ ಬರ್ಲಿಲ್ಲ, ಟೀಚರ್ ಬರ್ಲಿಲ್ಲ, ಟೀಚರ್ ಬರ್ಲಿಲ್ಲ.
ಟೀಚರ್ ಬರ್ಲಿಲ್ಲ, ಟೀಚರ್ ಬರ್ಲಿಲ್ಲ, ಟೀಚರ್ ಬರ್ಲಿಲ್ಲ, ಬರ್ಲಿಲ್ಲ. ನಮ್ಗೆ ಒಳ್ಳೆ ಆಯ್ತು, ಟೀಚರ್ ಬರ್ಲಿಲ್ಲ.
ಒಳ್ಳೇದಾಯ್ತು, ಮಾತಾಡುವ ಮಾತಾಡುವ ಮಾತಾಡುವ.
ನಾ ಮಾತಾಡುವ.
ನನ್ನದು ಚಿಕ್ಕದು ಬ್ಯಾಗ್.
ನಂದು ಚಿಕ್ಕದು ಬ್ಯಾಗ್, ನಿಮ್ಮದು ದೊಡ್ಡದು ಬ್ಯಾಗ್.
ಇಲ್ಲ ಇಲ್ಲಪ್ಪ, ನಂದು ಚಿಕ್ಕದು ಬ್ಯಾಗ್.
ಗುಂಡ, ಟೀಚರ್ ಬರ್. ಸುನೀಲ್, ಗುಂಡ, ಕನ್ನಡ ಕಾಪಿ ಬರೆದೀರಾ ನೀವು?
ಹ್ಮ್ ಇಲ್ಲ, ನಾನು ಟಿವಿ ನೋಡಿ ಮಲಗಿದ್ದು.
ಇಲ್ಲ, ನಾನು ಊಟ ಮಾಡಿ ಮಲಗಿದ್ದು.
ಈಗ ಇವತ್ತು ಕಾಪಿ ತರ್ಲಿಕ್ಕೆ ಹೇಳಿದ್ದಾರೆ ಬರೆದು.
ಎಂತ ಉಂಟ ಉಂಟ ಬರೀಲಿಕ್ಕೆ? ನಾನು ಸ್ವಲ್ಪ ನೋಡಿ ಬರೀತೇನೆ.
ಇಲ್ಲ, ನಾನು ಸಹ ನಾನು ಸಹ ಬರೀಲಿಲ್ಲ. ನಾನು ಅದಕ್ಕೆ ಈಗ ಪುಸ್ತಕ ಇವತ್ತು
ನನ್ಗೆ ಹೆದರಿಕೆ ಆಗ್ತದೆ, ಟೀಚರ್ ಟೀಚರ್ ಹೊಡಿತಾರೆ.
ನಮ್ಗೆ ಈಗ ಟೀಚರಿಗೆ ಹೊಡಿತಾರೆ.
ಹೊಡಿತಾರೆ ಈಗ ಮೂವರಿಗೆ.
ಟೀಚರ್ ಬಂದ್ರು, ಟೀಚರ್ ಬಂದ್ರು.
ನಮಸ್ತೆ ಟೀಚರ್.
ನಮಸ್ತೆ ಟೀಚರ್.
ನಮಸ್ತೆ ನಮಸ್ತೆ, ಹೇಗಿದ್ದೀರಿ ಮತ್ತೆ?
ನಮಸ್ತೆ ಟೀಚರ್,
ನಾ ಚೆನ್ನಾಗಿದ್ದೇನೆ ಮೇಡಮ್.
ಹೌದಾ?
ನಾನ್ ಚೆನ್ನಾಗಿದ್ದೇನೆ ಟೀಚರ್.
ಹೌದಾ?
ಚೆನ್ನಾಗಿದ್ದೇನೆ ಮೇಡಮ್.
ಹ್ಮ್, ಕೂತ್ಕೊಳ್ಳಿ.
Teacher teacher ನೀವು ಯಾಕೆ ಇವತ್ತು ಸಾರಿ ಹಾಕ್ಲಿಲ್ಲ?
Teacher teacher
ಅಯ್ಯೋ, ಅದು ಬೇರೆ ವಿಷಯ.
ಟೀಚರ್, ನೀವು ಚಾರಿ ಟೀಚರ್, ನೀವು ಸಾರಿಯಲ್ಲಿ ಚಂದ ಕಾಣ್ತೀರಿ ಟೀಚರ್.
ಕೂತ್ಕೊಳ್ಳಿ ಮಕ್ಕಳೇ, ಒಂದ್ಸಲ ಹೇಳಿದ್ದೇನಲ್ಲ. ಆಯ್ತಾಯ್ತು, ನೀವು ಕೂತ್ಕೊಳ್ಳಿ. ಈಗ ಹಾಜರು ಕರಿತೇನೆ. ಸುನೀಲ್,
ನಾನ್ ಬಂದೆ ಟೀಚರ್.
ಗುಂಡ,
ನಾ ಬಂದೆ ಟೀಚರ್.
ಪುಟ್ಟ. ಪುಟ್ಟ ಬರ್ಲಿಲ್ವಾ?
ಪುಟ್ಟ ಬರ್ಲಿಲ್ಲ ಟೀಚರ್.
ಪುಟ್ಟ ಯಾಕೆ ಬರ್ಲಿಲ್ಲ?
ಟೀಚರ್ ಟೀಚರ್ ಪುಟ್ಟನಿಗೆ ಜ್ವರ ಅಂತ ಟೀಚರ್, ಅದಕ್ಕೆ ಬರ್ಲಿಲ್ಲ ಟೀಚರ್.
ಅಯ್ಯಯ್ಯೋ, ಛೇ. ಸಂಗೀತ,
ನಾನು ಬಂದೆ ಟೀಚರ್.
ಹಾ, ಇವಾಗ ಎಲ್ಲರೂ ಕಾಪಿ ಬುಕ್ ಎಲ್ಲ ತೆಗೀರಿ. ಕಾಪಿ ಯಾರು ಬರೀಲಿಲ್ಲ?
ಟೀಚರ್, ನಾನು ಬರೀಲಿಲ್ಲ ಟೀಚರ್.
ಎದ್ದು ಬಾರ ಇಲ್ಲಿ, ಕಾಪಿ ಬರ್ತೀಯ ತೋರಿಸು ನಂಗೆ.
ಇಲ್ಲ ಟೀಚರ್, ಬರೀಲಿಲ್ಲ
ನನಗೆ ಹೆದರಿಕೆ ಆಗ್ತದೆ, ನನಗೆ ಹೆದರಿಕೆ ಆಗ್ತದೆ,
ನಂಗೆ ಕೂಡ ಹೆದರಿಕೆ ಆಗ್ತದೆ.
ಬಾಯಿ ಮುಚ್ಚಬೇಕು, ಬಾಯಿ ಮುಚ್ಚಬೇಕು.
ನಾವಿನ್ನು ನಾವು
ಕ್ಲಾಸಲ್ಲಿ ತುಂಬಾ
ನನಗೆ ಹೆದರಿಕೆ ಆಗ್ತದೆ,
ನಂಗೆ ಕೂಡ ಹೆದರಿಕೆ ಆಗ್ತದೆ.
ಸೌಂಡ್ ಮಾಡಬಾರ್ದು.
ನಾನು ನಿನ್ನೆ ಊಟ ಮಾಡಿ ಮಲಗಿದ್ದು.
ಟೀಚರ್, ನಾನು ಬರೀಲಿಲ್ಲ
ನನಗೆ
ತೋರಿಸು ತೋರಿಸು
ಇಲ್ಲ ಟೀಚರ್,
ಹೆದರಿಕೆ ಆಗ್ತದೆ.
ತೋರಿಸು, ನೋಡ್ತೇನೆ ತೋ- ನೋಡ್ತೇನೆ ಕಾಪಿ.
ಇಲ್ಲ ಟೀಚರ್.
ಅಯ್ಯೋ ದೇವರೇ, ಈಗ ಪೆಟ್ಟು ಬೀಳ್ತಾ ಟೀಚರ್.
ಈಗ ಉಂಟು.
ಇದು ಏನ ಕುಂಬಳಕಾಯಿ ಅಕ್ಷರ? ಈಗೇನ ಕಾಪಿ ಬರೆಯುದು?
ಮತ್ತೆ ನೀ ಇವತ್ತಿದು ಕಾಪಿ ಯಾಕೆ ಬರೀಲಿಲ್ವಾ?
ನನಗೆ ನೆನಪಿಲ್ಲ ಟೀಚರ್, ನಾನು ನಿನ್ನೆ ಟಿವಿ ನೋಡಿ ಅಲ್ಲೇ
ಉಂಟು, ನೆಕ್ಸ್ಟ್ ನೀವೇ, ನಾನು ಹೋಗ್ತೇನೆ.
ಹೋಗು ಕೂತ್ಕೋ, ನನಗೆ ಏನು ಬೇಡ, ಎಕ್ಸ್ಕ್ಯೂಸ್ಗೆ ಏನು ಬೇಡ, ಕೂತ್ಕೋ.
ಮಲಗಿ.
ನೀವು ಹೋಗಿ, ನೀವು ಹೋಗಿ.
ನೀನಿಲ್ಲಿ ಬಾ, ನೀನಿಲ್ಲಿ ಬಾ, ಮುಂದೆ ಬಾ, ಇಲ್ಲಿ ಬಾ. ತೋರಿಸು ಪುಸ್ತಕ. ಪುಸ್ತಕ ಓಪನ್ ಮಾಡಿ ತೋರಿಸ.
ನಾ ಬರೀಲಿಲ್ಲ ಟೀಚರ್ ಕಾಪಿ.
ಸುಮ್ಮನೆ ಇರ್ತೀಯ, ಭಾರಿ ಹೆದರಿಕೆ ನಿನಗೆ. ಸುಮ್ಮನೆ ಕೂತ್ಕೊಳ್ಳ ಅಲ್ಲಿ. ಓ, ಇವನು ಸ್ವಲ್ಪ ಅಕ್ಷರ ಎಲ್ಲ ಚಂದ ಮಾಡಿ ಬರ್ದಿದ್ದಾನೆ. ಇವತ್ತಿದು ಕಾಪಿ ಬರೀಲಿಲ್ವಾ?
ಇವತ್ತಿದು ಬರೀಲಿಲ್ಲ ಟೀಚರ್.
ಯಾಕೆ ನಿನಗೆ ಕಂಬಳಕ್ಕೆ ಹೋಗ್ಲಿಕ್ಕಿತ್ತ?
ನಿನ್ನೆ ಮಲಗಿದ್ದು ಬೇಗ, ಟಿವಿ ನೋಡ್ಕೊಂಡಿರ್ತೇನೆ.
ಕುಂಭಕರ್ಣನ ಮಗ, ಹೋಗಲ್ಲಿ ಕೂತ್ಕೋ. ನೀನಿಲ್ಲಿ ಬಾ, ನೀನಿಲ್ಲಿ ಬಾ. ನಿನ್ನ ಚಾಳಿ ನಾನು ಬಿಡಿಸ್ತೇನೆ, ಇಲ್ಲಿ ಬಾ. ನಿನ್ನ ನಿನ್ನ ಚಾಳಿ ಬಿಡಿಸ್ತೇನೆ, ಇಲ್ಲಿ ಬಾ, ಇಲ್ಲಿ ಬಾ ಇಲ್ಲಿ.
ಅಯ್ಯೋ.
ಭಾರಿ ಆಗ್ತದೆ ನಿಮ್ಮದೆಲ್ಲ, ಸಾಕು. ಎಂತ ನೀನು? ಓ, ನೀನು ಕಾಪಿ ಎಲ್ಲ ಚಂದ ನೀಟಾಗಿ ಬರ್ದಿದಿ. ಇವತ್ತಿದ್ದು ಯಾಕೆ ಅರ್ಧ ಬರೆದು ಬಿಟ್ಟಿದ್ದೀನಿ ನೀನು?
ಟೀಚರ್ ಒಂದು ಕತೆ ಆಯ್ತು ಟೀಚರ್. ಅಮ್ಮ ಧಾರಾವಾಹಿ ನೋಡ್ತಿದ್ರು, ನಾನು ಅಮ್ಮನ ಜೊತೆ ಧಾರಾವಾಹಿ ನೋಡಿದ್ದೆ. ನನಗೆ ಅಲ್ಲೇ ನಿದ್ದೆ ಬಂತು ಟೀಚರ್, ಹಾಗೆ ಬಾಕಿ ಆಯ್ತು ಟೀಚರ್.
ರಾಮಾಯಣ ಹೇಳಲಿಕ್ಕೆ ನಾನು ಹೇಳಿದ್ದೆ, ಹೋಗಿ ಕೂತ್ಕೋ, ಹೋಗಿ ಕೂತ್ಕೋ. ರಾಮಾಯಣ ಕೇಳಿದ್ದೆ ನಾನು ನಿನ್ನಲ್ಲಿ. ಪಾಠ ಮಾಡ್ತಾ ಇರುವಾಗ ಯಾರು ಮಾತಾಡಬಾರ್ದು, ಗಮನ ಇಟ್ಟು ಕೇಳಿ. ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಕೂತ್ಕೊಳ್ಳಿ.
ಆಯ್ತು ಟೀಚರ್.
ಗುಂಡ
ಮುಂದೆ ಯಾರು ಬರ್ಲಿಲ್ಲಲ್ಲ, ಮುಂದೆ ಕೂತ್ಕೊಳ್ಳಿ.
ಸರಿ ಕೊಟ್ರಲ್ಲ ನಿಮ್ಗೆ, ನಂಗೆ
ಗುಂಡ ನಿನ್ಗೆ ಪೆಟ್ಟು ಬೀಳ್ಲಿಲ್ಲ.
ಏಯ್ ಸುನಿಲ್, ಮಾತಾಡಬಾರ್ದು ಅಂತ ಹೇಳಿದಾನೆ.
ಬಿಡ್ಲಿಲ್ಲ.
ನಾನು ಅಮ್ಮನ ಹತ್ರ ಹೇಳ್ತೇನೆ ಟೀಚರ್ಗೆ, ನನಗೆ ಹೊಡೆದಿದ್ದು ಟೀಚರ್.
ನಾನು ಕರ್ಕೊಂಡು ಬನ್ನಿ.
ಅಮ್ಮ
ಯಾರಿಗಾದ್ರೂ ಹಾಡು ಬರ್ತದ? ಕನ್ನಡ ಹಾಡು ಬರುವವರು ಇಲ್ಲಿ ಬಂದು ಹಾಡಿ. ಬನ್ನಿ, ಇಲ್ಲಿ ಬನ್ನಿ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ ಹಾಡು ಬರ್ತದಲ್ಲ, ಇಲ್ಲಿ ಬಂದು ಹಾಡಿ.
ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂ
ಆ ಹೋಗಿ ಕೂತ್ಕೊಳ್ಳಿ, ನಿಂಗೆ ಹಾಡಲ್ಲಿ ಬರ್ತದೆ ನಿಂಗೆ. ನಿನ್ನಲ್ಲಿ ಹಾಡು ಬ ಬಂದ್ರೆ ಮಾತ್ರ ಬಂದು ಹೇಳಿ ಕೇಳಿದ್ದು ನಾನು. ನೀನು ಬಾ, ನೀನು ಬಾ ಗುಂಡ.
ಹೇಳಿ ಮೇಡಮ್.
ನಿಂಗೆ ಆಗ ಹೇಳಿದ್ದು ಕೇಳಲಿಲ್ವ ನಿಂಗೆ?
ನಂಗೆ ಬರುದಿಲ್ಲ ಟೀಚರ್.
ನಿಂಗೆ ಯಾವ ಹಾಡು ಬರ್ತದೆ ಅದು ಹೇಳು.
ಹಾ,
ಹಾ ಬೇಗ
ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ,
ಆಕ್ಷನ್ ಮಾಡಿ ಮಾಡು. ಆಕ್ಷನ್ ಹೇಗೆ ಅಂತ. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿ.
ತೋಟದಲ್ಲಿದೆ, ಉಂಡೆ ಉಂಡೆ ಉಂಡ ಬೆಲ್ಲ ಡಬ್ಬದಲ್ಲಿದೆ.
ಆ ಹಾಗೆ ಹೋಗಿ ಕೂತ್ಕೋ.
ನಿಂಗೆ ಸುನಿಲಿಗೆ ಬರ್ತದಾ ಹಾಡು?
ಟೀಚರ್.
ಬೇರೆ ಯಾವ ಹಾಡು ಗೊತ್ತು ನಿಮ್ಗೆ?
ಟೀಚರ್, ನೀವು ಹೊಡೆಯುದಿಲ್ಲ ಅಂದ್ರೆ ಮಾತ್ರ ಬರ್ತೇನೆ. ನನಗೆ ಹೊಡೆಯುದು
ಇಲ್ಲ ಇಲ್ಲ, ಹೊಡೆಯುದಿಲ್ಲ, ಬಾ ಬಾ ಬಾ.
ನೀವು ಬೆತ್ತ ಇಡಬೇಕು, ನನಗೆ ಹೆದರಿಕೆ ಆಗ್ತದೆ.
ಆಯ್ತಾಯ್ತು, ಬಾ ಬಾ ಬಾ. ಭಾರಿ ಹೆದರ್ತಾನೆ ಇವನು.
ಗುಂಡ ಗುಂಡ, ನೀನ್ ಪದ್ಯ ಹೇಳಿದ್ಯಾ?
ಹೌದು,
ಬೇಗ ಬಾ,
ನಿನ್ಗೆ ಪದ್ಯ ಬಂತಲ್ಲ?
ನಂಗೆ ಬಂತು.
ಬೇಗ ಬಾ ಇಲ್ಲಿ.
ಏನು ಮಾಡುದಿಲ್ಲ ಟೀಚರ್, ಪಾಪ ಇದ್ದಾರೆ, ಹೋಗಿ
ಹೌದು. ಪಾಪ, ನನಗೆ ಎರಡು ಹೊಡೆದ್ರಲ್ಲ.
ಬಾ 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 ಬಾ, ಬೇಗ ಬೇಗ ಬಾ.
ಹೋಗಿ ಹೋಗಿ.
ಬೇರೆ ಹಾಡು ಗೊತ್ತುಂಟ ನಿಂಗೆ? ಬೆಂಡೆಕಾಯಿ ಆಡ್ತೀಯಾ, ಯಾವ್ದು ಆಡ್ತೀಯ ಈಗ?
ಟೀಚರ್, ಬೆತ್ತ ಇಡಿ ಟೀಚರ್.
ಆ ಇಲ್ಲ ಇಲ್ಲ. ಹಾ
ಟೀಚರ್.
ಹಾ, ಏನು ಆಲೋಚನೆ ನಿಂದು? ನಿಂಗೆ ಗೊತ್ತುಂಟಾ ಇಲ್ವಾ ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ ಅಂತ?
ಟೀಚರ್, ಬೆತ್ತ ಇಡಿ ಟೀಚರ್, ನಾನು ಆಲೋಚನೆ ಮಾಡ್ತೇನೆ. ಬೆಲ್ ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಲಡ್ಡು ಲಡ್ಡು ಡಬ್ಬದಲ್ಲಿದೆ, ಕುಯ್ ಕುಯ್ ನಾಯಿ ಮರಿ ಎಲ್ಲಿದೆ, ಜಗಲಿನಲ್ಲಿ ಅಡಗಿ ಮಲಗಿದೆ.
ಆ
ನನಗೆ ಬಂತು ಟೀಚರ್.
ಆ ಹೋಗು ಕೂತ್ಕೋ.
ಯಾವುದು ಟೀಚರ್ ಪಾಠ?
ಟೀಚರ್, ಯಾವುದು ಪಾಠ?
ಪಾಠ ಹನ್ನೊಂದು ತೆಗಿರಿ, ಪುಟ್ಟನ ಗಾಳಿಪಟ ಹಾಡು
ಹನ್ನೊಂದು.
ನನ್ನ ಗಾಳಿಪಟ
ಕಲಿಸ್ತೇನೆ ಇವತ್ತಾಯ್ತಾ?
ಪುಟ್ಟಣ ಗಾಲಿಪಟ.
ಗಾಳಿಪಟ
ಹ್ಮ್.
ಗುಂಡ ಎಲ್ಲಿದೆ?
ಇಲ್ಲಿದೆ ಇಲ್ಲಿದೆ.
ಹಸುರಿನ ಹಾಳೆಯ ಗಾಳಿಪಟ.
ಹಸಿರಿನ ಹಾಡಿನ
ಹಸುರಿನ
ಗಾಳಿಪಟ
ಗಾಲಿಪಟ,
ಏನ್ ಹೇಳಿದ್ಯಾ ನೀನು? ನಾನು ಹೇಳುವಾಗ ಹೇಳಿ ಹೇಳಲಿಕ್ಕೆ ಆಗುದಿಲ್ವಾ ನಿಂಗೆ? ಹಸುರಿನ ಹಾಳೆಯ ಗಾಳಿಪಟ,
ಹಸುವಿನ ಮಾಲಿನ ಗಾಳಿಪಟ
ಹಸುರಿನ ಹಾಲೆಯ ಗಾಲಿಪಟ,
ಕಾಸಿಗೆ ಕೊಂಡನು ನಮ್ಮ ಪುಟ್ಟ,
ಕಾಸಿಗೆ ಕೊಂಡವನು ನಮ್ಮ ಪುಟ್ಟ,
ನಡೆದನು ಪುಟ್ಟನು ಮನೆಯಾಚೆ,
ನಡೆದನು ಪುಟ್ಟನು ಮನೆ ಆಚೆ,
ಗೆಳೆಯರ ಬಳಗವ ಕರೆಯಲಿಕ್ಕೆ,
ಗೆಳೆಯರ ಬಳಗವನ ಕರೆಯಲಿಕ್ಕೆ
ಗೆಳೆಯರ ಬಳವನ್ನು ಕರೆಲಿಕ್ಕೆ,
ಬಳಗವ ಕರೀಲಿಕ್ಕೆ.
ಬಳಗವ ಕರೆಯಲಿಕ್ಕೆ.
ಬಳವನ್ನು ಕರೆಲಿಕ್ಕೆ.
ಆ ಸಾಕು, ನಾಳೆ ಬರುವಾಗ ಇದನ್ನು ಚಂದ ಮಾಡಿ ಓದಿ ಬಾಯಾಟ ಮಾಡ್ಕೊಂಡು ಬರ್ಬೇಕು. ನಾನು ಕೇಳ್ತೇನೆ, ನೀನು ಉದಾಸೀನ ಮಾಡಿ ನಾನು ಮಲಗಿದ್ದೇನೆ, ನಾನು ಅಲ್ಲಿದ್ದೇನೆ, ಇಲ್ಲಿದ್ದೇನೆ, ಯಾವ ಕಾರಣನೂ ನಾನು ಕೇಳುದಿಲ್ಲ ಇನ್ನು.
ಆಯ್ತು ಟೀಚರ್.
ಆಯ್ತು ಟೀಚರ್.
ಆಯ್ತು ಟೀಚರ್.
ಇನ್ನು ಮಗ್ಗಿ ಯಾರಿಗೆ ಬರ್ತದೆ?
ನನಗೆ
ಹಾ, ಒಂದೊಂದ್ಲಿ ಮಗ್ಗಿ ಹೇಳು, ನಿಂತ್ಕೋ.
ನನಗೆ.
ಹಾ ಹೇಳು, ಇಲ್ಲಿ ಬಾ, ಮುಂದೆ ಮುಂದೆ ಬಾ.
ಒಂದೊಂದ್ಲಿ ಒಂದ, ಒಂದೆರಡ್ಲಿ ಎರಡ, ಒಂದು ಮೂರ್ಲಿ ಮೂರ, ಒಂದು ನಾಲ್ಕ್ಲಿ ನಾಲ್ಕ, ಒಂದು ಐದ್ಲಿ ಐದ, ಒಂದು ಆರ್ಲಿ ಆರು, ಒಂದು ಏಳ್ಲಿ ಏಳು, ಒಂದು ಎಂಟು ಎಂಟ್ಲಿ ಎಂಟು, ಒಂದು ಒಂಬತ್ಲಿ ಒಂಬತ್ತು, ಒಂದು ಹತ್ಲಿ ಹತ್ತು.
ಹ್ಮ್, ಹೋಗಿ ಕೂತ್ಕೋ.
ನನಗೆ ಬಂತು ಟೀಚರ್.
ಹಾ, ಗುಡ್ ಗುಡ್, ವೆರಿ ಗುಡ್. ಕಟ್ ಎರಡರದ್ದು ಮಗ್ಗಿ ಹೇಳು ಬಾ ಇಲ್ಲಿ.
ಟೀಚರ್ ಬೆತ್ತ ಇಡಿ ಟೀಚರ್.
ಹಾ ಹೇಳು.
ಎರಡು ಒನ್ಲಿ ಎರಡ, ಎರಡು ಎರಡು ಹತ್ತ.
ಹಾ, ಯಾವ ತರ ಮಗಿಯ ಇದು? ಸರಿಕಟ್ಟು ಹೇಳು ನೀನು, ಇಲ್ಲಾಂದ್ರೆ ಹೋಗಿ ಕೂತ್ಕೋ, ನಾಳೆ ಕಲ್ತು ಬಾ.
ಎರಡು ಒನ್ಲಿ ಎರಡ, ಎರಡು ಎರಡು ಹತ್ತ.
ಹ್ಮ್.
ಸರಿ ಅಲ್ಲ ಟೀಚರ್?
ಹೋಗು.
ಅಯ್ಯೋ ಅಯ್ಯೋ, ನಾನು ಹೊಡೆಯಬೇಡಿ ಟೀಚರ್, ಬೇಕಾ ಬಸ್ಕಿ ತೆಗೆದೆ, ಬಸ್ಕಿ ತೆಗೆದೆ, ಹೊಡೆಯಬೇಡಿ, ಬಸ್ಕಿ ತೆಗೆದೆ.
ಹಾಗಾದ್ರೆ ಹಾ, ಬಸ್ ಬಸ್ಗೆ ತೆಗಿ, ಐದು ಸಲ ಬಸ್ಗೆ ತೆಗಿ.
ಎರಡು ಒನ್ಲಿ ಎರಡ, ಎರಡು ಎರಡು ನಾಲ್ಕ, ಎರಡು ಮೂರ್ಲಿ ಆರ, ಎರಡು ನಾಲ್ಕಲಿ ಎಂಟ, ಎರಡು ಐದು ಹತ್ತ.
ಹೋಗು ಹೋಗು ಹೋಗು, ಕೂತ್ಕೋ.
ಅಯ್ಯೋ ಟೀಚರ್ ಪುನಃ ಹೊಡೆದ್ರು. ಟೀಚರ್ಗೆ ನನ್ನ ಮೇಲೆ
ಬಾ ನೀನು ಬಾ, ಗುಂಡ ಬಾ. ಗುಂಡ ಬಂದು ಕರೆಕ್ಟ್ ಮಗಿ ಹೇಳ್ತಾನೆ ನೋಡು. ನೀವು ಗುಂಡ ಹೇಗೆ ಹೇಳ್ತಾನೆ ಅದನ್ನು ಕೇಳಿ ನೀವು ಕಲಿಬೇಕು. ಹಾ
ಮೂರು ಒಂದ್ಲಿ ಮೂರು, ಮೂರ್ ಎರಡ್ಲಿ ಇಪ್ಪತ್ತು.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಮುಂದೆ ಬಾ.
ಗುಂಡನಿಗೆ ಪೆಟ್ಟು ಬೀಳ್ತದೆ, ಗುಂಡನಿಗೆ ಪೆಟ್ಟು ಬೀಳ್ತದೆ,
ಎಂತ ಎಂತ ಹೇಳಿದೆ ನೀನು?
ಹೊಡಿಬೇಡಿರಿ ಟೀಚರ್, ಹೊಡಿಬೇಡಿರಿ ಟೀಚರ್.
ಎಂತ ಹೇಳಿದೆ ನೀನೀಗ?
ಗುಂಡನಿಗೆ ಪೆಟ್ಟು ಬೀಳ್ತದೆ,
ಮೂರೆರಡ್ಲಿ ಇಪ್ಪತ್ತು.
ನೀನು ಎರಡು ಬಸ್ಕಿ ತೆಗ್ದಲ್ಲಿ
ಗುಂಡ
ನಾನು ಒಳ್ಳೆ ಹೇಳಿದ್ದೇನೆ.
ಕೂತ್ಕೋ, ಹೋಗು.
ಗುಂಡನಿಗೆ ಪೆಟ್ಟು ಬೀಳ್ತದೆ.
ನಾನು ನಾನು ಒಳ್ಳೆ ಹೇಳಿದೆ, ನನಗೆ ಮಸ್ಕಿ ಸಿಕ್ಲಿಲ್ಲ.
ತೆಗಿ, ಫಾಸ್ಟ್ ತೆಗಿಬೇಕು. ಒನ್ ಟೂ ತ್ರೀ. ಆಯ್ತು, ಕೂತ್ಕೋ.
ನಾಳೆ ನಾನು ಅಮ್ಮನಿಗೆ ಹೇಳ್ತೇನೆ ಮನೆಗೆ ಹೋಗಿ, ನಾಳೆ ನಾನು ಅಮ್ಮನಿಗೆ ಹೇಳ್ತೇನೆ,
ಏಯ್ ಏಯ್, ಬಾಯಿ ಮುಚ್ಚ.
ನಾಳೆ ನಾನು ಅಮ್ಮನಿಗೆ ಹೇಳ್ತೇನೆ ಟೀಚರ್, ನನಗೇನೆ ಹೊಡೆಯುತ್ತಾರೆ ಟೀಚರ್. ನಿಮಗೆ
ಓಯ್, ಕರ್ಕೊಂಡು ಬಾರ
ನನಗೆ ಕೂಡ ಹೊಡಿತಿದ್ರು, ನಾನು ಸಹ ಕರ್ಕೊಂಡು ಬರ್ತೇನೆ,
ನಿಮಗೆ
ನಿನ್ನ ಅಮ್ಮನನ್ನು ನಾಳೆ.
ನಾನು ಸಹ ಕರ್ಕೊಂಡು ಬರ್ತೇನೆ, ನನಗೆ ಕೂಡ ಹೊಡಿತಾರೆ.
ನಾಳೆ ಬಾ, ನಿಮ್ಮ ಪೇರೆಂಟ್ಸ್ ಬರಲಿ. ಯಾಕಂದ್ರೆ ನಿಮ್ಮಂತ ಹರಟೆ ಮಕ್ಕಳನ್ನು ನನಗೆ ನೋಡ್ಲಿಕ್ಕೆ ಆಗುದಿಲ್ಲ. ಏನ್ ಹೇಳಿದ್ರು ಕಲಿಯುದು ಇಲ್ಲ, ಹೇಳಿದಾಗೆ ಕೇಳುದು ಇಲ್ಲ. ಇಡೀ ದಿನ ಮಾತಾಡ್ತೀರಿ ನೀವು ರೋಡಲ್ಲಿ ಬರುವಾಗ ಕುತ್ಕೊಳ್ಳುವಾಗ ಎಲ್ಲ ನಿಮ್ಮದು ಜಾಸ್ತಿ ಆಗ್ತದೆ. ಪಾಠ ಓದುವ ಈಗ. ಈಗ ನಾನು ನಿಮ್ಮಲ್ಲಿ ಒಂದೊಂದು ಪ್ರಶ್ನೆ ಕೇಳ್ತೇನೆ, ಹೇಳ್ಬೇಕು. ಸಂಗೀತ ಹೇಳು, ಭಾರತದ ಪ್ರಧಾನಮಂತ್ರಿ ಯಾರು?
ಜವಾಹರ್ಲಾಲ್ ನೆಹರು.
ಯಾವಾಗ? ಅದು ಮುಂಚೆ ನಿಮ್ಮ ಅಪ್ಪನವರೆಲ್ಲ ಸಣ್ಣ ಇರುವಾಗ ಇದ್ದದ್ದು, ಈಗ ನೀನಿರುವಾಗ ಯಾರಿದ್ದಾರೆ ಅಂತ ಹೇಳ್ಬೇಕು. ಹಾ
ನರೇಂದ್ರ ಮೋದಿ ಟೀಚರ್.
ಹಾ ಕರೆಕ್ಟ್. ನಮ್ಮ ರಾಷ್ಟ್ರ ಪಕ್ಷಿ ಯಾವುದು?
ಗೊತ್ತಾಯ್ತು ಟೀಚರ್,
ಏನು ಹೇಳು?
ನವಿಲು.
ಹಾ ಗುಡ್. ರಾಷ್ಟ್ರ ಪ್ರಾಣಿ ಯಾವುದು?
ಹುಲಿ.
ಹಾ ಕರೆಕ್ಟ್. ಅದೊಂದು ಏನೋ ನಿಮಗೆ ಗೊತ್ತುಂಟು, ಪುಣ್ಯ ಕಲಿಸಿದಕ್ಕೆ ಅಷ್ಟಾದ್ರೂ ಹೇಳ್ತೀರಲ್ಲ. ಹಾ, ನಾನು ಹೋಗ್ತೀನಿ ಶಾಲೆಗೆ ವಿದ್ಯೆ ಕಲಿಯೋಕೆ.
ನಾನು ಹೋಗ್ತೇನೆ ಶಾಲೆಗೆ
ನಾನು ಹೋಗ್ತೇನೆ ಶಾಲೆಗೆ ವಿದ್ಯೆ ಕಲಿಯೋಕೆ,
ವಿದ್ಯೆ ಕಲಿಯೋಕೆ.
ಹಿಂದೆ ಹೋಗಿ, ಹಿಂದೆ ಹೋಗಿ, ಇನ್ನೊಂದ್ಸಲ ನಾನು ತೋರಿಸ್ತೇನೆ. ವಿದ್ಯೆ ಗಿದ್ದೆ ಬಾರದೆ ಇದ್ದರೆ ಹಂದಿ ಮೇಸ್ಕೊಂಡು ಹೋಗ್ತೀನಿ.
ವಿದ್ಯೆ ಗಿದ್ದೆ
ವಿದ್ಯೆ ಗಿದ್ದೆ
ಹೇಗಿದ್ದೆ ಬಾರದೆ
ಬಾರದೆ ಇದ್ದರೆ
ಬಾರದೆ ಹೋದ ಹಂದಿ ಮೇಯಿಸ್ಕೊಂಡು ಹೋಗ್ತೇನೆ.
ಹೋಗಿ ಹಂದಿ ಮೇಯ್ಸ್ಕೊಳ್ತೀವಿ.
ವಿದ್ಯೆ ನಿದ್ದೆ ಅಲ್ಲವಾ, ವಿದ್ಯೆ ಗಿದ್ದೆ ಬಾರದೆ ಇದ್ದರೆ ಹಂದಿ ಮೇಯಿಸ್ಕೊಂಡು ಹೋಗ್ತೀನಿ. ಉಚ್ಚಾರಣೆ ಕರೆಕ್ಟ್ ಹೇಳ್ಬೇಕು.
ಆಯ್ತು ಟೀಚರ್.
ಹಾ, ಇನ್ನು ಎರಡನೇ ನೆಕ್ಸ್ಟ್ ಲೈನ್ ಹೇಳ್ಕೊಡ್ತೇನೆ. ಹಾ, ಹೋಗ್ತೀನಿ ಶಾಲೆಗೆ
ನಾನು ಹೋಗ್ತೇನೆ ಶಾಲೆಗೆ,
ವಿದ್ಯೆ ಕಲಿಯೋಕೆ.
ವಿದ್ಯೆ ಕಲಿಯೋಕೆ.
ಹಿಂದೆ ಹೋಗಿ. ವಿದ್ಯೆ ಗಿದ್ದೆ ಬಾರದೆ ಇದ್ದರೆ ಕಟ್ಟಿಗೆ ಹೋಗ್ಕೊಂಡು ಹೋಗ್ತೀನಿ.
ವಿದ್ಯೆ ಗಿದ್ದೆ ಬಾರದೆ ಕತ್ತಿಗೆ ಕೊಂಡು ಹೋಗ್ತೇನೆ.
ಆ? ಎಂತ ಹೇಳ್ತಿ? ಕಟ್ಟಿಗೆ ಕೊಂಡೋಗಿ ಅಲ್ಲ, ನಾನು ಹೇಳುವಾಗೆ ಹೇಳ್ಬೇಕು. ನೀನ್ ತಪ್ಪು ತಪ್ಪು ಮಾಡ್ತಿದ್ದೆ ಆಗದಿಂದ. ಹಾ.
ಟೀಚರ್ ನೋಡುವಾಗ ಹೆದರಿಕೆ ಆಗ್ತದೆ.
ಹೌದು, ಎಷ್ಟು ಕೇಳ್ತಾರಲ್ಲ ಟೀಚರ್.
ಮಾತಾಡುವ ನಾನೆಲ್ಲ ಬೆತ್ತೆ.
ಅಯ್ಯೋ, ಈಗ ಟೀಚರ್ ಬೇಡ, ಟೀಚರ್ ಬೇಡ, ಟೀಚರ್ ಬೇಡ.
ಟೀಚರ್ ಬೇಡ, ಬೇಡ ಬೇಡ ಟೀಚರ್.
ನಾನು ಹೋಗ್ತೀನಿ ಶಾಲೆಗೆ.
ನಾನು ಹೋಗ್ತೇನೆ ಶಾಲೆಗೆ.
ವಿದ್ಯೆ ಕಲಿಯೋಕೆ.
ವಿದ್ಯೆ ಕಲಿಯೋಕೆ.
ಹಿಂದೆ ಹೋಗಿ. ವಿದ್ಯೆ ಗಿದ್ದೆ ಬಾರದೆ ಇದ್ದರೆ ಕಟ್ಟಿಗೆ ಹೊತ್ಕೊಂಡು ಹೋಗ್ತೀನಿ.
ವಿದ್ಯೆ ಗಿದ್ದೆ ಬಾರದೆ ಹೋಗ್ತೇನೆ.
ಕಟ್ಟಿಗೆ
ಸಾಕು, ಕುತ್ಕೊಳ್ಳಿ.
ಟೀಚರ್ ಟೀಚರ್, ನಾನು ಒಂದಕ್ಕೆ ಹೋಗಿ ಬರ್ತೇನೆ.
ಅವ ಆಯ್ತಾಯ್ತು, ಹೋಗಿ ಬಾ.
ಟೀಚರ್ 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 ಟೀಚರ್, ನಾನು ಎರಡಕ್ಕೆ ಹೋಗ್ಬೇಕಾ ಟೀಚರ್?
ಆಯ್ತು, ಹೋಗು ನೀನು. ಓ ದೇವರೇ.
ನನಗೆ ಜೋರು ಬಂದಿದೆ ಎರಡಕ್ಕೆ.
ಹೌದಾ?
ಹ.
ಟೀಚರ್ ಟೀಚರ್ ಟೀಚರ್, ನಾನು ಊಟ ಮಾಡಿ ಬರ್ಲಾ ಟೀಚರ್?
ಏ ಕುತ್ಕೊಳ್ಳ ಅಲ್ಲಿ. ಊಟ ಟೈಮ್ ನಾನು ಹೇಳ್ತೇನೆ ಯಾವಾಗ ಅಂತ. ಅರ್ಜೆಂಟ್ ಇದ್ರೆ ಮಾತ್ರ ಹೋಗು. ನಾಳೆ ಬರುವಾಗ ಒಂದರಿಂದ ಐದುವರೆಗೆ ಮಗ್ಗಿ ಕಲಿತು ಬರ್ಬೇಕು.
ಆಯ್ತು ಟೀಚರ್.
ಹಾ, ನೀನು ಪರವಾಗಿಲ್ಲ, ಸ್ವಲ್ಪ ಆದ್ರೂ ಕಲಿತಿ. ಅವರಿಬ್ಬರು ಏನ್ ಕಲಿದಿಲ್ಲ ದಡ್ಡರು. ಹಾ, ಬನ್ನಿ ಕುತ್ಕೊಳ್ಳಿ ಇಲ್ಲಿ.
ಆಯ್ತು ಟೀಚರ್.
ನಾಳೆ ಬರುವಾಗ ಒಂದರಿಂದ ಐದುವರೆಗೆ ಮಗ್ಗಿ ಕಲಿತು ಬರ್ಬೇಕು, ಆಯ್ತಾ?
ಆಯ್ತು ಟೀಚರ್.
ಹಾ, ಮತ್ತೆ ಆಯ್ತಾ ನಿಂದು ಒಂದು ಎರಡೆಲ್ಲ?
ಆಯ್ತು ಟೀಚರ್.
ಹಾ.
ಕೂತ್ಕೊಳ್ಳಿ ಟೀಚರ್.
ಅಲ್ಲ ಆಯ್ತು, ಇನ್ನು ಹೋಗುವ. ನನ್ನದಾಯ್ತು. ಇನ್ನು ನಾಳೆ ನಾಳೆ ಒಂದು ದಿನ ತಪ್ಪಿಸ್ಬೇಡಿ, ರಜೆ ಮಾಡಬೇಡಿ. ನಾಳೆ ಕಡ್ಡಾಯ ಟೈಮಿಗೆ ಕ್ಲಾಸಲ್ಲಿ ಇರ್ಬೇಕು, ಗೊತ್ತಾಯ್ತಲ್ಲ?
ಆಯ್ತು ಟೀಚರ್.
ಆಯ್ತು ಟೀಚರ್.
ಸರಿ, ನಾನು ಬರ್ತೇನೆ.
ನನ್ನದು ಚಿಕ್ಕದ ಬ್ಯಾಗ್.
ನಂದು ಚಿಕ್ಕ
ಏ,
ನನ್ನ ಚಿಕ್ಕದ ಬ್ಯಾಗ್.
ಬ್ಯಾಗ್.
ಟೀಚರ್
ಏನ್ ಗಲಾಟೆ ನಿಮ್ಮದು?
ನಂದು ಚಿಕ್ಕದು ಬ್ಯಾಗ್.
ಟೀಚರ್, ಅವರದ್ದು ಎಂತ ಗೊತ್ತು, ಆಗದಿಂದ ಗಲಾಟೆ ಇತ್ತು
ನನ್ನ ಚಿಕ್ಕ ಬ್ಯಾಗ್.
ನಂದು
ಟೀಚರ್.
ಚಿಕ್ಕ ಬ್ಯಾಗ್.
ಚಿಕ್ಕದು ಬ್ಯಾಗ್ ಟೀಚರ್ ಟೀಚರ್, ನಂದು ಚಿಕ್ಕದು ಬ್ಯಾಗ್.
ನಾನು ಅವರು ಚಿಕ್ಕದು ದೊಡ್ಡದು ಅಂತ ಹೇಳ್ತಾರೆ.
ಟೀಚರ್, ನಂದು ಚಿಕ್ಕದ ಬ್ಯಾಗ್.
ಆಯ್ತು ಆಯ್ತು ಆಯ್ತು, ನಿಮ್ಮ ಇಬ್ಬರದು ಒಂದೇ ತರ ಉಂಟು ಬ್ಯಾಗ್. ಆಯ್ತು ಹೋಗಿ, ಈಗ ಲೇಟ್ ಆಗ್ತದೆ, ಹೋಗಿ.
ಒಂದೇ ತರ ಉಂಟಾ ಟೀಚರ್?
ಹಾ, ಒಂದೇ ತರ ಉಂಟು, ಒಳ್ಳೇದುಂಟು ಬ್ಯಾಗ್.
ಆಯ್ತು ಟೀಚರ್.
ಒಳ್ಳೆ ಬ್ಯಾಗ್ ಉಂಟು, ಹೋಗು.
ಉಂಟಾ?
ನಂದು ನಂದು ಚಿಕ್ಕ ಬ್ಯಾಗ್.
ನನ್ನ.
ಉಂಟಾ ಉಂಟಾ?
ಆ, ನಿಂದು ಒಳ್ಳೇದುಂಟು, ಹೋಗು.
ಒಂದೇ ತರ ಉಂಟಂತೆ ಬ್ಯಾಗ್.
ಹಾ, ಹೋಗಿ.
ಹೌದು.
ಆಯ್ತಾಯ್ತು, ಓಕೆ, ಬಾಯ್ ಟೀಚರ್.